ಒಂದು ಗಂಟೆಗೆ ಬಂದಾಗ ನಾವು ಐದು ಗಂಟೆವರೆಗೂ ನಿಮ್ಮನ್ನ ಪರೀಕ್ಷೆ ಮಾಡಿದ್ರೆ ಸರ್ವೇ ಸಾಮಾನ್ಯ. ಜೊತೆಗೆ ಇವತ್ತು ಮಂಡ್ಯ ವಿಧಾನಸಭಾ ಕ್ಷೇತ್ರದ ನಮ್ಮ ಸೀನಣ್ಣವರು ಸೀನಣ್ಣವರ ನನ್ನ ಸಂಬಂಧ ನಿಮ್ಮೆಲ್ಲರಿಗೂ ಗೊತ್ತಿದೆ. ಬಹಳ ವರ್ಷ ನಾನು ಅವರು ರೈತ ಸಂಘದಿಂದ ನಮ್ಮ ಪಕ್ಷಕ್ಕೆ ಬಂದಾಗಲಿಂದ ನಾನು ಪಕ್ಷ ಬಿಡೋವರೆಗೂ ಈ ಜಿಲ್ಲೆನಲ್ಲಿ ಅತ್ಯಂತ ಆತ್ಮೀಯತೆ ಇದ್ದಂಥ ಸ್ನೇಹದ ನಮ್ಮ ಇಬ್ಬರ ಸಂಬಂಧ. ಅವರು ಮತ್ತು ತಗ್ಗಲ್ಲಿ ವೆಂಕಟೇಶು ಮತ್ತು ಅವರ ಅಳಿಮಯ ಯೋಗೇಶು, ನಮ್ಮ ನಾಗಮಂಗಲ ಕ್ಷೇತ್ರದ ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಅಪ್ಪಾಜಿಗೌಡರು, ಮಳವಳ್ಳಿಯ ಟೀಚರ್ ಕಾನ್ಸ್ಟಿಟ್ಯೂನ್ಸಿನ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮತ್ತಿಪೇಗೌಡರು, ನಾಲ್ಕು ಜನ ಮತ್ತು ಅವರೆಲ್ಲ ಬೆಂಬಲಿಗರೊಂದಿಗೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ನಾಯಕತ್ವದಲ್ಲಿ ಪ್ರದೇಶ ಕಾಂಗ್ರೆಸ್ ಅವರ ಸಮ್ಮುಖದಲ್ಲಿ ಮೊನ್ನೆ ಪಕ್ಷಕ್ಕೆ ಸೇರ್ಪಡೆ ಆದರು. ಇವತ್ತು ರವಿಯವರು ಕಳೆದ ಹತ್ತು ತಿಂಗಳು ಅವರು ಈ ಕ್ಷೇತ್ರದಲ್ಲಿ ಒಡನಾಟವನ್ನು ಮಾಡಿ ಎಲ್ಲರ ಜೊತೆ ಬೆರೆತು ಎಲ್ಲರ ವಿಶ್ವಾಸವನ್ನ ಗಳಿಸಿ ಇವತ್ತು ಈ ಕ್ಷೇತ್ರದ ಅಭಿವೃದ್ಧಿಗೆ ಅನೇಕ ಒತ್ತಡದ ಸರ್ಕಾರದ ಮೇಲೆ ತಂದು ನಮ್ಮನ್ನ ಸದಾ ಸಂಪರ್ಕದಲ್ಲಿಟ್ಟು ಒಂದಲ್ಲ ಒಂದು ಈ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣಕರ್ತರಾದಂಥ ಹಿನ್ನೆಲೆಯಲ್ಲಿ ಇವತ್ತು ಅನೇಕರು ಪಕ್ಷಕ್ಕೆ ಸೇರ್ಪಡೆಯನ್ನ ಆಗಿದ್ದಾರೆ. ನೀವೇ ನೋಡಿದ್ರಿ, ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಹಾಲಿ ಜಿಲ್ಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಮಾಜಿ ನಗರಸಭಾ ಸದಸ್ಯರುಗಳು, ಅನೇಕ ವಿವಿಧ ಪಂಗಡದ ಮುಖಂಡರುಗಳು, ಅಲೆಮಾರಿ ಇಡೀ ಜಿಲ್ಲೆಯ ಸೊ ಘಟಕದ ಎಲ್ಲ ಪದಾಧಿಕಾರಿಗಳು ಬಹುಶಃ ಜನತಾದಳವನ್ನ ತೊರೆದು ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಇವತ್ತೇನು ಈ ಪುಟ್ಟಿ ಒಳಗಡೆ ನಾಳೆ ಬರ್ತೀವಿ, ನಾಡ್ದು ಬರ್ತೀವಿ, ಇಲ್ಲಿ ಕರಿನಾಗ ಇದೆ, ಬಿಳಿ ನಾಗರ ಇದೆ, ದೊಡ್ಡದಿದೆ, ಉದ್ದ ಇದೆ, ದಪ್ಪ ಇದೆ ಅಂತ ಹೇಳಿ ಕಳೆದ ಒಂದು ತಿಂಗಳಿಂದ ಸತತವಾಗಿ ಪಾಪ ಪುಟ್ಟರಾಜು ಕೈಲಿ ಸದನೂ ಮಾಡಿಸ್ತಾರೆ, ಎಸ್ ಎಂ ಕೃಷ್ಣವ್ರ ಮನೆಗೂ ಕಳಿಸ್ತಾರೆ, ಚುಂಚನಗಿರಿಗೂ ಕಳಿಸ್ತಾರೆ, ಧರ್ಮಸ್ಥಳಕ್ಕೂ ಕಳಿಸ್ತಾರೆ. ಕೊನೆಗೆ ಯಾಕೋ ನಿನ್ಗೆ ಆಯ್ತಾ ಇಲ್ಲ ಕಣಯ್ಯ, ನೋಡೋಣ, ನೀನ್ ನೋಡಿದ್ದೆ ಹುಡುಗಿನ ಸ್ವಲ್ಪ ಚೆನ್ನಾಗಿದ್ದಾಳೆ, ಹಾಗಾಗಿ ನಾನೇ ಮದುವೆ ಆಗ್ಬೇಕು ಅಂತ ಇಚ್ಛೆ ಆಯ್ತಾ ಇದೆ, ಮುಂದೆ ಯಾವತ್ತಾರ ಒಂದ್ ದಿವಸ ಒಳ್ಳೆ ಹುಡುಗಿ ನೋಡೋಣ ನಿನಗೆ ಅಂತ ಹೇಳಿ ಇವತ್ತು ಜನತಾದಳದ ಮುಖಂಡರು ಪುಟ್ಟರಾಜ್ ಅವ್ರನ್ನ ಸ್ವಲ್ಪ ಸ್ವಲ್ಪ ದಿವಸ ತಡಿ, ಮುಂದೆ ಯಾವ್ದಾರ ಒಳ್ಳೆ ಹುಡುಗಿನ ನಿನ್ಗೆ ತಂದು ಕಟ್ತೀವಿ ಅಂತ ಹೇಳಿ ಒಂದ್ಸಲ ಹಳ್ಳಿಲಿ ಗಾದೆ ಹೇಳ್ತಾರೆ, ಈ ಮಗನ ಮಾಡಕ್ ಹೋಗಿ ಅಪ್ಪನೇ ಮದ್ವೆ ಆದ ಅಂತ. ಹಾಗಾಗಿ ಇವತ್ತು ಬೇರೆ ತರ ಸರ್ಕಸ್ ನಡೀತಾ ಇದೆ. ಇವತ್ತು ಮಧ್ಯಾಹ್ನ ಟಿವಿನಲ್ಲಿ ನನ್ನ ಬಗ್ಗೆನೂ ಹೇಳವ್ರೆ, ಸ್ನೇಹಿತರು ಹಿಂಗಂದವ್ರೆ, ಹಾಗಂದವ್ರೆ, ಹೀಗಂದವ್ರೆ ಅಂತ. ಹೌದಲ್ವಾ? ನಾನೇನು ಅವರನ್ನು ಯಾವತ್ತು, ಅವ್ರು ನನ್ನನ್ನು ವೈರಿಗಳು ಅಂತ ಕರೆದಾರೆ, ನಾನು ಯಾವತ್ತೂ ಅವರನ್ನು ವೈರಿಗಳು ಅಂತ ಕರೆದೂ ಇಲ್ಲ, ಕರೆಯೋದೂ ಇಲ್ಲ. ನನಗೆ ಯಾವತ್ತಿದ್ರು ಸ್ನೇಹಿತರೆ. ಯಾರೋ ಪತ್ರಕರ್ತರು ಕೇಳಿದ್ರು, ಬಹುಶಃ ಒಂದು ಸಂಬಂಧ ಒಂದೇ ಸರಿ ಆಗೋದು, ಒಂದು ಗಂಡ ಹೆಂಡತಿಯಿಂದ ತಾಲಿ ಕಟ್ಟೋದು ಒಂದೇ ಸರಿ.
ಯಾವುದೇ ಕಾರಣಕ್ಕೆ ದೂರ ಇರ್ಲಿ, ಡಿಫರೆನ್ಸ್ ಇರ್ಲಿ, ಮುಂಚ್ಕೊಂಡಿರ್ಲಿ, ಅಸಮಾಧಾನ ಇರ್ಲಿ, ನಿನ್ ಗಂಡ ಯಾರಮ್ಮ ಅಂದ್ರೆ ತಿಮ್ಮೇಗೌಡನ ಹೆಸರು ಹೇಳ್ಬೇಕು, ತಿಮ್ಮೇಗೌಡ ಹೆಂಡತಿ ಯಾರ ಹೆಸರು ಅಂದ್ರೆ ಸಾಕಮ್ಮ ತಿಮ್ಮಮ್ಮ ಅಂತಲೇ ಹೇಳ್ಬೇಕು. ಅದ್ ಬಿಟ್ಟು ಏನು ಹೇಳಕ್ಕಾಗಲ್ಲ. ಹಾಗಾಗಿ ನನಗೆ ಅವ್ರ ಸ್ನೇಹಿತರೆ, ಅವ್ರ ವೈರಿಗಳು ಯಾವತ್ತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ನನಗೆ ವೈರಿ ಅಂದ್ರು ನಾನು ಯಾವತ್ತೂ ವೈರಿ ಅನ್ನಕ್ ಸಾಧ್ಯ. ಆದ್ರೆ ಒಂದು ದುರಂತ, ಹೋದ್ ಕಡೆ ಎಲ್ಲ ಕರ್ಮಭೂಮಿ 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 ಅನ್ನೋದಿದೆಯಲ್ಲ, ಅದು ಬಹುಶಃ ಒಳ್ಳೇದಲ್ಲ, ಅದು ಸೂಕ್ತ ಅಲ್ಲ ಅಂತ. ಏಕೆ ಅಂದ್ರೆ ನಿಮ್ದು ನಾವು ಇಡೀ ದೇಶ ಅಲ್ಲ ಪ್ರಪಂಚಕ್ಕೆ ಹೋದ್ರು ನಿಮ್ದು ಯಾವ್ದಪ್ಪ ಜಿಲ್ಲೆ ಅಂದ್ರೆ ನಾನು ಮಂಡ್ಯ ಅಂತಲೇ ಅನ್ಬೇಕು, ನಿಮ್ ತಾಲೂಕ್ ಯಾವ್ದಪ್ಪ ಅಂದ್ರೆ ನಾಗಮಂಗಲ ಅಂತಲೇ ಅನ್ಬೇಕು, ನಿಮ್ ಊರು ಯಾವ್ದು ಅಂದ್ರೆ ಇಜಲಘಟ್ಟ ಅಂತಲೇ ಹೇಳ್ಬೇಕು. ನಾನ್ ಮತ್ತೊಂದು ಊರು ಹೇಳಕ್ಕಾಗಲ್ಲ. ಆದ್ರೆ ನಾನು ಈಗ ನನಗೂ ಹೇಳಿದ್ರು, ನಾಗಮಂಗಲ ಬಿಡ್ರಿ, ಮಂಡ್ಯದಲ್ಲಿ ನಿಂತ್ಕೊಳ್ರಿ, ಕೆ ಆರ್ ಪೇಟೆಯಲ್ಲಿ ನಿಂತ್ಕೊಳ್ರಿ, ಮದ್ದೂರಿಗೆ ಬನ್ನಿ ಅಥವಾ ಬೆಂಗಳೂರಿಗೆ ಬನ್ನಿ ಅಂತ ಕರಿತೀವಿ. ನಾನು ಎಲ್ಲೇ ಹೋದ್ರೂ ನನ್ನ ಹುಟ್ಟದೂರು, ನನ್ನ ಜಿಲ್ಲೆ, ನನ್ನ ಜನ್ಮ ಕೊಟ್ಟ ತಾಲೂಕು ಬದಲಾವಣೆ ಆಗಲ್ಲ. ಹಾಗಾಗಿ ನಾನು ಟೆಂಪ್ರವರಿಯಾಗಿ ಮನಮೆಚ್ಚಿಸೋದಕ್ಕೆ, ನಿಮ್ಮನ್ನೆಲ್ಲ ವಶೀಕರಣ ಮಾಡ್ಕೊಳ್ಳೋ ಥರ ಮಾಡ್ಕೊಳ್ಳಿಕ್ಕೆ ನನಗೆ ಕರ್ಮಭೂಮಿ ಮಂಡ್ಯ, ಹಾಸನ, ರಾಮನಗರ ಅನ್ಬೋದು ಮೂರೇ ಆಗಿದ್ರೆ ಒಪ್ಪೋದಾಯ್ತೇನೋ. ಚಿಕ್ಕಬಳ್ಳಾಪುರಕ್ಕೂ ಹೋಗಿ ಬಂದವ್ರೆ, ಮಧುಗಿರಿಗೂ ಹೋಗಿ ಬಂದವ್ರೆ, ತುಮಕೂರ್ಗೂ ಹೋಗಿ ಬಂದವ್ರೆ, ಕನಕಪುರಕ್ಕೂ ಹೋಗಿ ಬಂದವ್ರೆ, ಸಾತ್ನೂರ್ಗೂ ಹೋಗಿ ಬಂದವ್ರೆ. ಇವಾಗ ಮಂಡ್ಯದ ಕಡೆ ಏನೋ ಇನ್ನೂ ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅಂತೇಳಿ ಕಾಲ ಆಗ್ತಾವ್ರೆ. ನಮ್ಗೇನ್ ಬೇಜಾರಿಲ್ಲ, ಯಾರಾದ್ರೂ ಬರ್ಬೋದು ಅವ್ರ ಪಕ್ಷದ ಅಭ್ಯರ್ಥಿಯಾಗಿ. ಪಾಪ ಸುಮಲತಾ ಅವ್ರನ್ನ ಏನೆಲ್ಲ ಮಾತಾಡಿದ್ರು ಈ ವೇದಿಕೆಯಲ್ಲಿ ಅಂತ ನನಗೆ ಗೊತ್ತಿದೆ. ಸುಮಲತಾ ಅವ್ರ ಬಗ್ಗೆ ಯಾರು ಸುಮಲತಾ ಅವ್ರನ್ನ ಬೆಂಬಲಿಸಿದ್ರು ಅವರೇ ಅವ್ರ ಬಗ್ಗೆ ಮಾತನಾಡಕ್ ಹೋಗ್ಲಿಲ್ಲ. ಯಾರು ಅವರನ್ನ ಹೀಯಾಳ್ಸಿದ್ರು ಅವರು ಇವತ್ತು ನಮ್ಮ ಅಕ್ಕನ ನಮ್ಮ ಅಕ್ಕ ಅಂತ ಹೇಳ್ತಾರೆ. ಅವತ್ತು ಇದೇ ರೀತಿ ಅಂದಿದೆ ಅಂಬರೀಷ್ ಅನ್ನೋರು ಆತ್ಮಕ್ಕೆ ಶಾಂತಿನಾರ ಸಿಕ್ಕೋದೋ ಏನೋ, ನಮ್ಮ ಅಕ್ಕ ಚುನಾವಣೆ ನಿಂತಾರೆ, ಅವ್ರು ಗೆದ್ರು ಒಂದೇ ನನ್ನ ಮಗ ಗೆದ್ರು ಒಂದೇ ಅಂತ ಅಂದಿದ್ರೆ ಬಹುಶಃ ಅಂಬರೀಷ್ ಅಣ್ಣಂಗೆ ಅವತ್ತಾರು ಆತ್ಮಕ್ಕೆ ಶಾಂತಿ ಸಿಕ್ಕದೇನೋ. ನನಗೇನು ಇವತ್ತು ಜನತಾದಳ ಬಿಜೆಪಿ ಒಂದಾಗಿದೆ ಅಂತ ಭಯ ಇಲ್ಲ. ನಿಮಗೆ ಗೊತ್ತಿರ್ಬೇಕು, ಕಳೆದ ಬಾರಿ ನಮ್ಮ ಪಕ್ಷನೇ ಜನತಾದಳದೊಳಗೆ ಸಪೋರ್ಟ್ ಮಾಡಿದ್ರು ಲೋಕಸಭೆಯಲ್ಲಿ. ಏನಾಯ್ತು ಮಂಡ್ಯದಲ್ಲಿ? ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರೆಲ್ಲ ಅವರು ಅವ್ರ ಜೊತೆಲೇ ನಿಂತಿದ್ರು, ಜನ ಒಪ್ಲಿಲ್ಲ. ಸಿದ್ದರಾಮಯ್ಯನವರು ದೇವೇಗೌಡರು ಜೊತೆಲಿ ಬಂದು ನಾಗಮಂಗಲದಲ್ಲಿ ಮಳವಳ್ಳಿ ಸಭೆ ಮಾಡಿದ್ರು, ಜನ ಒಪ್ಪಿದ್ರ? ಒಪ್ಪಲಿಲ್ಲ. ಇವತ್ತು ಬಿಜೆಪಿ ಬೆಂಗಳೂರೊಳಗಡೆ ಬಹಳ ಪ್ರಬಲವಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಮೂರು ಜನ ಮುಖ್ಯಮಂತ್ರಿ ಕೊಟ್ಟಂತ ರಾಮನಗರ ಜಿಲ್ಲೆ ನಾವು ಇಬ್ಬರು ಜೊತೆ ಆದ್ರೆ ಟೀಚರ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಪುಟ್ಟಣ್ಣನ್ನ ಬೆಳಿಗ್ಗೆ ಎಂಟುವರೆಗೆ ಕಳಿಸ್ಬಿಡ್ತೀವಿ, ಇದು ದಿಕ್ಸೂಚಿ ಲೋಕಸಭೆಗೆ ಅಂತೇಳಿ ಜನತಾದಳದವರು ಬಿಜೆಪಿಯವ್ರಿಗೆ ಹೇಳಿ ನಮಗೆ ಬಿಟ್ಕೊಡಿ ಅಂತ ಒಬ್ಬ ವಕೀಲರನ್ನ ನೇಮಕ ಮಾಡಿದ್ರು. ಬಹುಶಃ ನಾವು ಒಂದ್ ಸ್ವಲ್ಪ ಏನೋ ಎಂತವ್ರು ಪುಟ್ಟಣ್ಣ ಹುಷಾರ್ ಕಣೋ, ಬಹಳ ಎಚ್ಚರಿಕೆ. ಯಾಕೆಂದ್ರೆ ಬೆಂಗಳೂರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹೆಚ್ಚಿನ ಅರವತ್ತು ಪರ್ಸೆಂಟ್ ಅವರೇ ಅವರೇ, ನಾವೊಂದಷ್ಟು ಕ್ಷೇತ್ರ ಬಿಟ್ರೆ ಎಲ್ಲ ಅವರೇ ಅವರೇ. ಅಕ್ಕಪಕ್ಕ ಬಿಜೆಪಿನಲ್ಲೂ ಒಂದಷ್ಟು ಶಕ್ತಿ ಇದೆ, ಜೆ ಡಿ ಎಸ್ ಇದೆ. ಏನಾದ್ರು ಇಬ್ರು ಒಂದಾದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಡುತ್ತೆ ನೋಡಯ್ಯ, ದಿಕ್ಸೂಚಿ ಅಂತ ಬೇರೆ ಹೇಳ್ತಾರೆ ಯಾವ ತರ ಅಂತ ಹೇಳಿ ನಾವು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರೆಲ್ಲ ಕೂತಾಗ ಸ್ವಲ್ಪ ಎಚ್ಚರಿಕೆ ಏನ್ ಮಾಡಪ್ಪ ಅಂತ ಹೇಳಿದ್ರು.